ಮಾಧ್ಯಮದಲ್ಲೇ ಬಂದಿರೋದು ನಾನು ನೋಡಿದ್ದೀನಿ ನಾನು. ಆ ಥರ ಯಾರು ಒತ್ತಡ ಮಾಡಕ್ ಹೋಗಿಲ್ಲ. ಪರ್ಟಿಕ್ಯುಲರ್ಲಿ ಎಲ್ಲೋ ಒಂದ್ ಕಡೆ ಮಾಧ್ಯಮದಲ್ಲಿ ನನ್ನನ್ನ ಅಂತ ಹೇಳ್ಬಿಟ್ಟು ಅದು ಒಂಥರ ಬಂತು. ಅದು ಆ ಥರ ನಾನು ಯಾವುದು ಇಲ್ಲ. ನಾನು ಅವ್ರು ಬಹಳ ಸ್ನೇಹಿತರು, ಇಲ್ಲ ಅಂತ ಇಲ್ಲ. ಈ ಥರ ಮಾಡುವಾಗ ಯಾರು ಅವ್ರು ಇದು ಮಾಡ್ತಾರೆ? ಅವ್ರ ಪರ ಯಾರು ನಿಂತ್ಕೊಂತಾರೆ ಹೇಳಿ? ಈ ಥರ ಮಾಡ್ದಾದ್ಮೇಲೆ ಯಾರು ಅವ್ರ ಪರ ನಿಂತ್ಕೊಂತಾರೆ? ತಪ್ಪು ತಪ್ಪೆ. ಉಪ್ಪು ಕುಡಿಯೋ ನೀರು ಕುಡಿಲೇಬೇಕಾನೆ. ಯಾರನ್ನ ಎನಿಬಡಿ, ನಾನಿದ್ರು ಅಷ್ಟೇ, darshan ಇದ್ರು ಅಷ್ಟೇ, ಇನ್ನೊಬ್ಬ ಇದ್ರು ಅಷ್ಟೇ, ಯಾರಿದ್ರು ಅಷ್ಟೇ.
ಸುಮ್ಮನೆ ನಿಮ್ಮ ಹೆಸರು ತೇಲ್ಬಿಟ್ರ?
ಕಾನೂನು ನನ್ ಸುಮ್ಮನೆ ನನ್ನ ಹೆಸರು ನೇರವಾಗಿ ಹೇಳಿಲ್ಲ ನೀವೆಲ್ಲ, ಇಂಡೈರೆಕ್ಟ್ ನನ್ನ ಹೇಳ್ದಂಗೆ ಕಾಣ್ತದ ಅನಿಸ್ತು. ನನ್ನ ಹೇಳ್ತಾ ಇದ್ರೆ ಆ ಥರ ಯಾವುದೂ ಇಲ್ಲ. ಅದು ಏನಿದೆ ಕಾನೂನು ಚೌಕಟ್ಟಲ್ಲಿ ತನಿಖೆ ನಡೀತಾ ಇದೆ. ಈಗ ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ. ನ್ಯಾಯಾಲಯ ತೀರ್ಮಾನ ಮಾಡ್ತಾರೆ.
ಈಗ ಪ್ರಜ್ವಲ
ಸರ್, ಒಬ್ರು ಕಾಂಗ್ರೆಸ್ MLA ಅವರು ಸಮರ್ಥಿಸ್ಕೊಳ್ತಿರೋದು ಕೆಲಸ ಮಾಡಿದ್ರು ಸರ್. ಆ ರೀತಿ ಅಲ್ಲ, ಅವ್ರು ಮಾಡಿರೋ ಕೊಲೆನೇ ಮಾಡಿರೋ ಸರ್.
ಯಾರು ಮಾಡಿದ್ದಾರೆ?
ಗೋವಿಂದ ಗೌಡ ಅಂತ ಹೇಳಿ ಶಾಸಕರು, ನಿಮ್ ಕಾಂಗ್ರೆಸ್ ಶಾಸಕರು.
ಯಾರು? ಅವ್ರವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ, ನನ್ನ ಅಭಿಪ್ರಾಯ ನಾನು ಹೇಳಿ. ಮಾಧ್ಯಮದಲ್ಲೇ ಬಂದಿರೋದು ನಾನು ನೋಡಿದ್ದೀನಿ ನಾನು. ಆ ಥರ ಯಾರು ಒತ್ತಡ ಮಾಡಕ್ ಹೋಗಿಲ್ಲ. ಪರ್ಟಿಕ್ಯುಲರ್ಲಿ ಎಲ್ಲೋ ಒಂದ್ ಕಡೆ ಮಾಧ್ಯಮದಲ್ಲಿ ನನ್ನನ್ನ ಅಂತ ಹೇಳ್ಬಿಟ್ಟು ಅದು ಒಂಥರ ಬಂತು. ಅದು ಆ ಥರ ನಾನು ಯಾವುದು ಇಲ್ಲ. ನಾನು ಅವ್ರು ಬಹಳ ಸ್ನೇಹಿತರು, ಇಲ್ಲ ಅಂತ ಇಲ್ಲ. ಈ ಥರ ಮಾಡುವಾಗ ಯಾರು ಅವ್ರು ಇದು ಮಾಡ್ತಾರೆ? ಅವ್ರ ಪರ ಯಾರು ನಿಂತ್ಕೊಂತಾರೆ ಹೇಳಿ? ಈ ಥರ ಮಾಡ್ದಾದ್ಮೇಲೆ ಯಾರು ಅವ್ರ ಪರ ನಿಂತ್ಕೊಂತಾರೆ? ತಪ್ಪು ತಪ್ಪೆ. ಉಪ್ಪು ಕುಡಿಯೋ ನೀರು ಕುಡಿಲೇಬೇಕಾನೆ. ಯಾರನ್ನ ಎನಿಬಡಿ, ನಾನಿದ್ರು ಅಷ್ಟೇ, darshan ಇದ್ರು ಅಷ್ಟೇ, ಇನ್ನೊಬ್ಬ ಇದ್ರು ಅಷ್ಟೇ, ಯಾರಿದ್ರು ಅಷ್ಟೇ.
ಸುಮ್ಮನೆ ನಿಮ್ಮ ಹೆಸರು ತೇಲ್ಬಿಟ್ರ?
ಕಾನೂನು ನನ್ ಸುಮ್ಮನೆ ನನ್ನ ಹೆಸರು ನೇರವಾಗಿ ಹೇಳಿಲ್ಲ ನೀವೆಲ್ಲ, ಇಂಡೈರೆಕ್ಟ್ ನನ್ನ ಹೇಳ್ದಂಗೆ ಕಾಣ್ತದ ಅನಿಸ್ತು. ನನ್ನ ಹೇಳ್ತಾ ಇದ್ರೆ ಆ ಥರ ಯಾವುದೂ ಇಲ್ಲ. ಅದು ಏನಿದೆ ಕಾನೂನು ಚೌಕಟ್ಟಲ್ಲಿ ತನಿಖೆ ನಡೀತಾ ಇದೆ. ಈಗ ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ. ನ್ಯಾಯಾಲಯ ತೀರ್ಮಾನ ಮಾಡ್ತಾರೆ.
ಈಗ ಪ್ರಜ್ವಲ.
ಸರ್, ಒಬ್ರು ಕಾಂಗ್ರೆಸ್ MLA ಅವರು ಸಮರ್ಥಿಸ್ಕೊಳ್ತಿರೋದು ಕೆಲಸ ಮಾಡಿದ್ರು ಸರ್. ಆ ರೀತಿ ಅಲ್ಲ, ಅವ್ರು ಮಾಡಿರೋ ಕೊಲೆನೇ ಮಾಡಿರೋ ಸರ್.
ಯಾರು ಮಾಡಿದ್ದಾರೆ?
ಗೋವಿಂದ ಗೌಡ ಅಂತ ಹೇಳಿ ಶಾಸಕರು, ನಿಮ್ ಕಾಂಗ್ರೆಸ್ ಶಾಸಕರು.
ಯಾರು? ಅವ್ರವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ, ನನ್ನ ಅಭಿಪ್ರಾಯ ನಾನು ಹೇಳಿ.